ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಜ್ಞಾನಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೇ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಶ್ರೀಮನ್ಮಹಾಭಾರತದ ವನಪರ್ವದಲ್ಲಿ ನಲೋಪಾಖ್ಯಾನ ಬಹಳ ದುಃಖವನ್ನು ಉಂಟು ಮಾಡುವ, ಎಂಥೆಂಥ ಮಹಾತ್ಮರಿಗೂ ಏನು ಅವಸ್ಥೆ ಬಂತು ಎಂದು ತಿಳಿಸುವ ಮುಖಾಂತರ ಎಚ್ಚರಿಕೆಯನ್ನೂ ಕೊಡುವ ಉಪಾಖ್ಯಾನವನ್ನು ಭಕ್ತಿ ಶ್ರದ್ಧೆಯಿಂದ ಕೇಳಿದರೆ ದುಃಖ ಕಲಿಪ್ರಭಾವ ಎರಡನ್ನೂ ಕಳೆದು ಹಾಕುವಂತಹ ಒಂದು ವಿಶಿಷ್ಟವಾದ ಆಖ್ಯಾನವನ್ನು ನಾವು ಕೇಳ್ತಾ ಇದ್ದೇವೆ. ನಲ ದುಷ್ಟನಾದ ಕಲಿಯ ಪ್ರಭಾವದಿಂದ ತನ್ನ ರಾಜ್ಯವನ್ನು ಕಳೆದುಕೊಂಡ, ಬಂಧುಗಳು ದೂರಾದರು, ಪ್ರಜೆಗಳು ಹೊರದಬ್ಬಿದರು, ಉಡುವ ಬಟ್ಟೆ ಉಟ್ಟ ಬಟ್ಟೆ ಮಾಯವಾಯಿತು, ಹೋಯಿತು. ಏಕವಸ್ತ್ರದಲ್ಲಿ ಇಬ್ಬರು ಪರಸ್ಪರವಾಗಿ ಸುತ್ತಿಕೊಂಡು ಕಾಡಿನೊಳಗೆ ಅಲಿತಾ ಇದ್ದಾರೆ. ಮಧ್ಯೆ ಮಧ್ಯೆ ನಲ ಹೇಳ್ತಾ ಇದ್ದಾನೆ, ಈ ದಾರಿಯಿಂದ ಹೋದರೆ ವಿದರ್ಭ ದೇಶ ಬಹಳ ಸುಲಭದೊಳಗೆ ಹೊಂದಿ ಸಿಕ್ಕು ಬಿಡ್ತದೆ ಅಂತ ಹೇಳ್ತಾ ಇದ್ದಾನೆ. ಅದನ್ನು ಕೇಳಿ ರೊಚ್ಚಿಗೆ ಎದ್ದ ದಮಯಂತಿ ಹೇಳ್ತಾಳೆ, ಸರ್ವಥಾ ನಿಮ್ಮನ್ನು ನಾನು ಬಿಟ್ಟು ಹೋಗುವುದಿಲ್ಲ. ಅಲ್ಲೇ ನಾನೆಲ್ಲಿ ಬಿಡ್ತೇನೆ ಅಂತ ಹೇಳಿದ್ದೇನೆ, ನನಗೆ ಹೋಗುವಂತ ಮತ್ತೆ ಯಾಕೆ ಹೇಳ್ತಾ ಇದ್ದೀರಾ, ಮೇಲಿಂದ ಮೇಲಿಂದ ದಾರಿಯ ನೆನಪನ್ನು ಯಾಕೆ ಮಾಡಿಕೊಡ್ತಾ ಇದ್ದೀರಾ ಅಂತ ಹೇಳಿ ಬೈತಾಳೆ. ಹೀಗೆ ನಲನಿಗೆ ಒಳಗೆ ದುಃಖ, ನನ್ನಿಂದ ಇವಳಿಗೆ ಈ ಮಟ್ಟದ ಸಂಕಟವಾಗ್ತಾ ಇದೆಯಲ್ಲ ಅಂತ ಒದ್ದಾಡ್ತಾ ಇದ್ದಾನೆ ನಲ. ಆ ನಲನನ್ನು ಬಿಟ್ಟಿರುವುದಕ್ಕೆ ಕ್ಷಣಕಾಲ ಒಪ್ಪದ ದಮಯಂತಿ ಇಬ್ಬರು ಕೂಡಿ ಹೋಗ್ತಾ ಇದ್ದಾರೆ. ಮಧ್ಯೆ ದಮಯಂತಿ ಹೇಳಿದಳು, ಹಾಗಾದರೆ ನಮ್ಮಪ್ಪನ ಮನೆಗೆ ಇಬ್ಬರು ಹೋಗ್ಬಿಡೋಣ. ನಲ ಮಹಾರಾಜ ಹೇಳ್ತಾನೆ, ಯಥಾ ರಾಜ್ಯಂ ತವ ಪಿತುಃ ತಥಾ ಮಮ ನ ಸಂಶಯಃ ನತು ತತ್ರ ಗಮಿಷ್ಯಾಮಿ ವಿಷಮಸ್ಥ ಕದಾಚನ. ಎಂದಿಗೂ ಕೂಡ ಈ ವಿಷಮ ಪರಿಸ್ಥಿತಿಯೊಳಗೆ ನಿನ್ನ ತಂದೆ ತಾಯಿ ಬಳಿ ಹೋಗೋದಿದು ಯೋಗ್ಯವಾದದ್ದಲ್ಲ, ಸರ್ವಥಾ ಸೂಕ್ತವಾದದ್ದು ಅಲ್ಲ. ಕಥಂ ಸಮೃದ್ಧೋ ಗತ್ವಾಹಂ ತವ ಹರ್ಷ ವಿವರ್ಧನಃ. ನಿನಗೆ ಸಂತೋಷವನ್ನು ಉಂಟು ಮಾಡ್ತಾ, ನಿನ್ನ ಸಂತೋಷವನ್ನು ಹೆಚ್ಚುಪಡಿಸ್ತಾ ಅವಶ್ಯವಾಗಿ ನಾನು ಹೋಗುವುದಕ್ಕೆ ಸಮರ್ಥ ನಿಮ್ಮ ಮನೆಗೆ. ಪರಿದ್ಯೂನೋ ಗಮಿಷ್ಯಾಮಿ ತವ ಶೋಕ ವಿವರ್ಧನಃ. ನಾನು ಪರಿದ್ಯೂನನಾಗಿ ಅಥವಾ ನನ್ನಲ್ಲೇ ನ್ಯೂನತೆಗಳುಳ್ಳವನಾಗಿ ನಾನು ಏನಂತಾರೆ ಬಹಳ ದುಃಖದಲ್ಲಿ ಇರುವಾಗ ನಿನ್ನ ಮನೆಗೆ ನಾನು ಹೋಗೋದ್ರಿಂದ ಉಲ್ಟಾ ನಿನಗೆ ಹೆಚ್ಚು ದುಃಖವಾಗತ್ತೆ ಹೊರತು ನಿನಗೇನು ಸುಖವಾಗುವುದಿಲ್ಲ. ಹಂಗ ಹಾಗಾದ್ರೆ ನಿಮ್ಮ ಮನೆಗೆ ಹೋಗೋದು ಎಂಥದ್ದು? ಸರ್ವಥಾ ಇಲ್ಲೇ ಇಲ್ಲ, ಹೋಗೋದಿಲ್ಲೇ ಇಲ್ಲ. ಸಾಂತ್ವಯಾಮಾಸ ಇತಿ ಬ್ರುವನ್ನಲೋ ರಾಜ ದಮಯಂತೀಂ ಪುನಃ ಪುನಃ. ಆದ್ದರಿಂದಾಗಿ ನಿನ್ನನ್ನು ಬಿಟ್ಟು ನಾ ಇರುವುದಿಲ್ಲ ಇರುವುದಿಲ್ಲ ಅಂತ ಬಾಯಿಂದ ಹೇಳ್ತಾ ಇದ್ದಾನೆ. ಅದೆಲ್ಲ ಲಿಪ್ ವರ್ಕ್ ಆಗಿದೆ, ಆದರೆ ಮನಸ್ಸಿನೊಳಗೆ ಬಹಳ ಒದ್ದಾಡ್ತಾ ಇದ್ದಾನೆ. ನನ್ನ ನಿಮಿತ್ತಕವಾಗಿ ದಮಯಂತಿ ಯಾಕೆ ಇಷ್ಟು ಕಷ್ಟವನ್ನು ಅನುಭವಿಸಬೇಕು ಅಂತ ವಿಚಾರವನ್ನು ಮಾಡ್ತಾ ಇದ್ದಾರೆ. ತಾವೇಕವಸ್ತ್ರ ಏಕವಸ್ತ್ರ ಸಂಹಿತವು ಅಟಮಾನವು ಇತಸ್ತತಃ. ಒಂದೇ ವಸ್ತ್ರದೊಳಗೆ ಸುತ್ತಿಕೊಂಡಿರ್ತಕ್ಕಂಥ ಇಬ್ಬರು ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿ ಓಡಾಡ್ತಾ ಇದ್ದಾರೆ. ಕ್ಷುತ್ಪಿಪಾಸ ಪರಿಶ್ರಾಂತು, ತಿನ್ನೋದಕ್ಕಿಲ್ಲ, ಉಣ್ಣೋದಕ್ಕಿಲ್ಲ, ನೀರು ಕುಡಿಯೋದಕ್ಕೆ ನೀರಿಲ್ಲ, ಬಹಳ ದುಃಖವಾಗಿದೆ. ಅಲ್ಲಿ ಒಂದು ಸಭಾಭವನ ಕಾಣಿಸ್ತು. ಸಭಾಭವನ ಕಾಣಿಸಿದಾಗ ಅಲ್ಲಿ ಯಾರೋ ಒಂದು ಸ್ವಲ್ಪ ಅನ್ನವನ್ನು ಹಾಕಿದ್ರು, ಊಟ ಮಾಡಿದ್ರು. ಊಟ ಮಾಡಿದ ಕೂಡಲೇ ಕಣ್ಣು ತುಂಬಿ ಬಂತು, ಇಬ್ಬರು ಮಲಗಿಬಿಡ್ತಾರೆ. ದಮಯಂತಿಗೆ ಭಾರಿ ಹತ್ತು ಹದಿನೈದು ಇಪ್ಪತ್ತು ದಿವಸಗಳಿಂದ ಓಡಾಡಿದ್ದಾಳೆ ಓಡಾಡಿದ್ದಾಳೆ, ದುಃಖಪಟ್ಟಿದ್ದಾಳೆ. ಹಾಗಾಗಿ ನಿದ್ರೆಯೇ ಕಂಡಿಲ್ಲ, ಸರಿಯಾದ ಸ್ಥಳ ಸಿಕ್ಕಿಲ್ಲ, ಹೊಟ್ಟೆಗೆ ಅನ್ನ ಬಿತ್ತು, ಶಾಂತವಾದ ವಾತಾವರಣವಿತ್ತು, ಸಭಾಭವನವಿತ್ತು. ಹೀಗೆ ಬೆನ್ನು ನೆಲಕ್ಕೆ ಹಚ್ಚಿದ್ದಾಳೆ ಎಲ್ಲೋ ಘೋರವಾದ ನಿದ್ದೆ ಹತ್ತಿಬಿಟ್ಟು. ತತಃ ಸ್ವಸನ ಸ್ವವಸನಸ್ಯಾಂತಂ ದಮಯಂತಿ ವಿಶಾಂಪದೇ ಭೂಮಾವಸ್ತೀರ್ಯ ಸುಶ್ವಾಪ ಪತಿ ಮಾಲಿಂಗ್ಯ ಶೋಭನ. ಮಲಗುವಾಗಲೂ ಸ್ವಲ್ಪ ಹೆದರಿಕೆ ಇತ್ತು, ಗಂಡ ಎಲ್ಲಿ ಬಿಟ್ಟು ಹೋಗ್ತಾನೋ ಅಂತ ಹೇಳಿ ಗಂಡನನ್ನು ಗಟ್ಟಿಯಾಗಿ ಬಿಗಿದಪ್ಪಿಕೊಂಡು ಆಲಿಂಗನವನ್ನು ಮಾಡಿ ಮಲಗಿಕೊಂಡಿದ್ದಾಳೆ. ಇವನಿಗೆ ಒಟ್ಟಾರೆಯಾಗಿ ನಿದ್ರೆ ಹತ್ತಾ ಇಲ್ಲ, ಒದ್ದಾಡ್ತಾ ಇದ್ದಾನೆ ಒದ್ದಾಡ್ತಾ ಇದ್ದಾನೆ. ವನೇ ತಂ ಚ ಪರಿಧ್ವಂಸಂ ಪ್ರೇಕ್ಷ ಚಿಂತಾಮುಪೇಯಿವಾನ್ ಕಿಂ ನು ಮೇ ಸ್ಯಾದಿದಂ ಕೃತ್ವಾ ಕಿಂ ನು ಮೇ ಸ್ಯಾದ್ ಅಕುರ್ವತಃ ಕಿಂ ಕಿಂ ನು ಮೇ ಮರಣಂ ಶ್ರೇಯಃ ಪರಿತ್ಯಾಗೋ ಜನಸ್ಯ ಬ. ಎಲ್ಲರೂ ನನ್ನನ್ನು ಬಿಟ್ಟು ಹೋದ್ರು, ಇನ್ನು ನಾನು ಉಳಿದು ಏನು ಮಾಡನೆ, ನನ್ನ ನಾನು ಸಾಯುವುದೇ ಬಹಳ ಉತ್ತಮ ಅಂತ ಹೇಳಿ ಬಹಳ ದುಃಖವನ್ನು ಪಡ್ತಾ ಇದ್ದಾನೆ. ಮಾಮಿಯಂ ಯನುರಕ್ತೈವಂ ದುಃಖಮಾಪ್ನೋತಿ ಮತ್ಕೃತೆ. ನನ್ನ ಮೇಲೆ ಬಹಳ ಪ್ರೀತಿಯನ್ನು ಮಾಡುವ, ನನ್ನ ಮೇಲೆ ಬಹಳ ಭಕ್ತಿಯನ್ನು ಮಾಡುವ ಈ ದಮಯಂತಿಗೆ ನನ್ನ ನಿಮಿತ್ತಕವಾಗಿ ಇಷ್ಟು ದುಃಖ ಯಾಕೆ ಆಗುವುದು, ಬೇಡಲ್ವಾ? ಮದ್ವಿಹೀನ ತ್ವಿಯಂ ಗಚ್ಚೇತ್ ಕದಾಚಿತ್ ಸ್ವಜನಂ ಪ್ರತಿ. ನಾನು ಇವಳನ್ನು ಬಿಟ್ಟು ಹೋದೆ ಅಂತಾದರೆ ಕದಾಚಿತ್ ಇವಳು ತನ್ನ ಮನೆಗೆ ಹೋಗಬಹುದು, ತನ್ನ ತಂದೆ ತಾಯಿ ಹತ್ರ ಹೋಗಬಹುದು. ತನ್ನ ತಂದೆ ತಾಯಿಗಳ ಹತ್ರ ಹೋಗುವ ಮನಸ್ಸಿಲ್ಲದೇ ಇದ್ದರೂ ಆ ಮಕ್ಕಳನ್ನು ಬಿಟ್ಟಂತರೂ ಇವಳು ಸಾಯೋದಿಲ್ಲ ಅಂದ್ಮೇಲೆ ಮಕ್ಕಳ ಕಡೆಗಾದ್ರೂ ಹೋಗಬಹುದಲ್ಲ ಇವಳು.
ಮಯಾ ನಿಸ್ಸಂಶಯಂ ದುಃಖಂ ಯಂ ಪ್ರಾಪ್ಸ್ಯತ್ಯನೂರತ. ಆದ್ದರಿಂದಾಗಿ ಇವಳು ಉತ್ಸರ್ಗೆ ಸಂಶಯ ಸ್ಯಾತು ವಿಂದ್ಯೇತಾಪಿ ಸುಖಂ ಕ್ವಚಿತ. ನಾನು ಬಿಡುವುದರಿಂದ, ನನ್ನ ಜೊತೆಗೆ ಇರುವುದರಿಂದ ಇವಳಿಗೆ ದುಃಖ ಕಟ್ಟಿಟ್ಟ ಬುತ್ತಿ, ನಾನು ಇವಳನ್ನು ಬಿಟ್ಟು ಹೋಗೋದರಿಂದ ಕದಾಚಿತ್ ಸುಖ ಇವಳಿಗೆ ಸಿಕ್ಕೀತು, ಆದ್ದರಿಂದಾಗಿ ಬಿಡುವುದು ಯೋಗ್ಯ ಅಂತ ನಿಶ್ಚಯವನ್ನು ಮಾಡಿಕೊಂಡ. ಸವಿನಿಶ್ಚಿತ್ಯ ಬಹುಧಾ ವಿಚಾರ್ಯ ಚ ಪುನಃ ಪುನಃ ಉತ್ಸರ್ಗೋ ಮನ್ಯತಶ್ಚಯೋ ದಮಯಂತ್ಯ ನರಾಧಿಪ. ಅವಳನ್ನು ಬಿಡುವುದೇ ಶ್ರೇಷ್ಠ ಅಂತ ವಿಚಾರವನ್ನು ಮಾಡಿ ನಚೈಷ ತೇಜಸಾ ಶಕ್ಯ. ಆಗ ತಲೆಯಲ್ಲಿ ವಿಚಾರ ಬಂತು, ಅಲ್ಲ, ಜಗತ್ತಿನೊಳಗೆ ಅಪ್ರತಿಮವಾದ ಸುಂದರಿ, ಅತ್ಯದ್ಭುತವಾದ ತೇಜಸ್ಸು, ಲಾವಣ್ಯವುಳ್ಳವಳು, ದೇವಾದಿ ದೇವತೆಗಳು ಇವಳನ್ನು ಮದುವೆಯಾಗಬೇಕು ಅಂತ ಹೇಳಿ ಸ್ವಯಂವರಕ್ಕೆ ಓಡಿ ಬಂದವರು, ಅಂಥದ್ದು ಇವಳನ್ನು ಏಕವಸ್ತ್ರೆಯಲ್ಲಿ ಅರ್ಧವಸ್ತ್ರದಲ್ಲಿ ಇರುವ ಇವಳನ್ನು ಬಿಟ್ಟು ಹೋದರೆ ಯಾರಾದರೂ ಇವಳನ್ನು ದಾರಿ ತಪ್ಪಿಸಿ ಯಾರು ಅಲ್ಲ ಅಂತ ಒಂದು ಸೆಕೆಂಡು ಮನಸ್ಸಿನೊಳಗೆ ಬಂದಂತಾದ ಕೂಡಲೇ ಅವನು ಹೇಳ್ತಾನೆ, ಎಷ್ಟು ಅದ್ಭುತವಾದ ಮಾತನ್ನು ಹೇಳ್ತಾಳೆ ಅಂತಂದ್ರೆ, ನಚೈಷಾ ತೇಜಸಾ ಶಕ್ಯ ಕೈಶ್ಚಿದ್ ಹರ್ಷಯಿತುಂ ಮತಿ ಪಥಿ ಯಶಸ್ವಿನಿ ಮಹಾಭಾಗ ಮದ್ಭಕ್ತೆ ಎಂ ಪತಿವ್ರತ. ಇವಳ ಈ ಅತ್ಯದ್ಭುತವಾದ ಪಾತಿವ್ರತ್ಯದ ತೇಜಸ್ಸು ಇಷ್ಟು ಅದ್ಭುತವಾಗಿದೆ ಅಂತಂದ್ರೆ ಇವಳನ್ನು ಮುಟ್ಟುವುದಲ್ಲ, ಕಣ್ಣೆತ್ತಿ ನೋಡುವುದಕ್ಕೂ ಕೂಡ ಯಾರೂ ಸಮರ್ಥರಾಗುವುದಿಲ್ಲ, ಅಷ್ಟು ದಿವ್ಯವಾದ ತೇಜಸ್ಸಿದೆ. ಹಾಗಾಗಿ ತದ್ವಿಷಯದೊಳಗೆ ನನಗೆ ಯಾವ ಹೆದರಿಕೆ ಇಲ್ಲ, ಯಾವ ಟೆನ್ಷನ್ ಇಲ್ಲ. ಆದರೆ ನನ್ನ ಜೊತೆಗೆ ಇರುವುದರಿಂದ ಇವಳಿಗೆ ದುಃಖವಾಗತ್ತೆ, ಇದು ನಿಶ್ಚಿತ. ಇವಳನ್ನು ಬಿಟ್ಟು ಹೋಗುವುದರಿಂದ ಕದಾಚಿತ್ ಇವಳಿಗೆ ಅವಳ ತಂದೆ ಮನೆ ಸಿಕ್ಕೀತು, ದಾರಿ ಸಿಕ್ಕೀತು, ತಂದೆ ಮನೆಗೆ ಹೋಗಿ ಸೇರ್ತಾಳೆ ಅಂತ ವಿಚಾರವನ್ನು ಮಾಡ್ತಾ ಇದ್ದಾನೆ. ಯಾಕೆ ಬಿಡುವ ವಿಚಾರ ಬಂತು ಅಂತಂದ್ರೆ, ಕಲಿನ ದುಷ್ಟಭಾವೇನ ದಮಯಂತ್ಯ ವಿಸರ್ಜನೆ. ಕಲಿ ಅವತ್ತು ಪ್ರತಿಜ್ಞೆ ಮಾಡಿದ್ದ, ನಲನನ್ನು ರಾಜ್ಯವಿಹೀನನನ್ನಾಗಿ, ರಾಜ್ಯ ಭ್ರಷ್ಟನಾಗಿ, ಬಂಧು ಭ್ರಷ್ಟನನ್ನಾಗಿ ಮಾಡುವುದಲ್ಲದೇನೆ ದಮಯಂತಿಯಿಂದ ಬೇರ್ಪಡಿಸ್ತೇನೆ ಅಂತ ವಿಚಾರ ಮಾಡಿದ್ನಲ್ಲ ಕಲಿ. ಹಾಗಾಗಿ ಈ ನಲ ಮಹಾರಾಜನಲ್ಲಿ ಕುಳಿತುಕೊಂಡ ಕಲಿ ಬಿಡು ಅಂತ ಹೇಳಿ ಎಳೆದುಕೊಂಡು ಹೋಗ್ತಾ ಇದ್ದಾನೆ, ಎಳೆದುಕೊಂಡು ಹೋಗ್ತಾ ಇದ್ದಾನೆ. ಆಗ ವಿಚಾರವನ್ನು ಮಾಡಿದ, ಇಬ್ಬರು ಬೇರೆ ಬೇರೆ ವಸ್ತ್ರದಲ್ಲಿ ಇದ್ದಾಗ ಬಿಟ್ಟು ಹೋಗಬಹುದು, ಒಂದೇ ವಸ್ತ್ರದಲ್ಲಿ ಇದ್ದೀವಿ, ಹೇಗೆ ಬಿಟ್ಟು ಹೋಗಬೇಕು? ಸೋ ವಸ್ತ್ರ ಅವಸ್ತ್ರತಾಂ ಆತ್ಮನಶ್ಚ ತಸ್ಯಾಶ್ಚ ಪೇಕವಸ್ತ್ರತಾಂ ಚಿಂತಯಿತ್ವಾ ಅಧ್ಯಗದ್ರಾಜ ವಸ್ತ್ರಾಧ್ಯಾಸ್ಯಾವಕರ್ತನಂ. ಬಹಳ ವಿಚಾರವನ್ನು ಮಾಡಿದ, ಈ ಬಟ್ಟೆಯನ್ನು ಹೇಗಾದರೂ ಮಾಡಿ ಹರಿಬೇಕು, ತುಂಡು ಮಾಡಬೇಕು, ಹೇಗೆ ತುಂಡು ಮಾಡಬೇಕು ಅಂತ ಬಹಳ ವಿಚಾರವನ್ನು ಮಾಡಿ ರಾತ್ರಿ ಹೊತ್ತಿನೊಳಗೇನೆ ಮೆಲ್ಲಕ ಅವಳ ಕೈಯಿಂದ ಬಿಡಿಸಿಕೊಂಡು ಸಭೆಯಲ್ಲಿ ಓಡಾಡ್ತಾನೆ. ಸಭೆಯಲ್ಲಿ ಓಡಾಡಿದ ಕಟ್ಟು ಮಾಡುವುದಕ್ಕಾಗಿ ಏನಾದರೂ ಸಿಗತ್ತೋ ಅಂತ ವಿಚಾರವನ್ನು ಮಾಡಿ ಓಡಾಡ್ತಾ ಇರುವಾಗ ಅಲ್ಲಿ ಒಂದು ಖಡ್ಗ ಸಿಕ್ತು.
ಆಸಾದ ಸಭೋದ್ದೇಶೆ ವಿಕೋಶಂ ಖಡ್ಗಮುತ್ತಮ, ಉತ್ತಮವಾದ ಖಡ್ಗ ಸಿಕ್ ಖಡ್ಗ ಸಿಕ್ಕೊಳ್ಳೇನೆ ಬಂದು ಆ ಖಡ್ಗದಿಂದ ಅರ್ಧ ಸೀರೆಯನ್ನು ಕತ್ತರಿಸಿ ಅರ್ಧ ಸೀರೆಯನ್ನು ಅವಳಿಗೆ ಚೆನ್ನಾಗಿ ಹೊದಿಸಿ ತಾನು ಅರ್ಧ ಸೀರೆಯನ್ನು ಉಟ್ಟುಕೊಂಡವನಾಗಿ ಅಲ್ಲಿಂದ ಸುಪ್ತ ಮುತ್ಸರ್ಜ ವೈದರ್ಭೀಂ ಪ್ರಾದ್ ಪ್ರಾದ್ರವದ್ ಗತಚೇತನಾಂ ಅಲ್ಲಿಂದ ಬಿಟ್ಟು ಹೊರಟ. ಸಭಾಭವನ ದಾಟಿ ಒಂದು ಸ್ವಲ್ಪ ದೂರದಲ್ಲಿ ಹೋದ, ಒಂದು ನೂರಿನ್ನೂರು ಮೀಟರು, ಒಂದು ಅರ್ಧ ಕಿಲೋಮೀಟರ್ ದೂರದ ಹತ್ರ ಹೋದ. ದೂರ ಹೋಗಿ ಯಂನ ವಾಯುನ್ನ ಚಾದಿತ್ಯ ಪುರಾ ಪಶ್ಯತಿ ಮೇ ಪ್ರಿಯಾಂ ಸೇಯ ಮಧ್ಯ ಸಭಾ ಮಧ್ಯೆ ಶೇತೆ ಭೂಮೌ ಅನಾಥವತ್. ಆಗ ಬಿಟ್ಟು ಹೋಗ್ತಾ ಇರುವಾಗ ವಿಚಾರವನ್ನು ಮಾಡ್ತಾ ಇದ್ದಾನೆ, ಯಾವ ನನ್ನ ಮಡದಿಯಾದ ದಮಯಂತಿಯನ್ನು ನ ವಾಯು ವಾಯು ಗಾಳಿ ಬೀಸ್ತಾ ಬೀಸ್ತಾ ಅವಳ ಬರೆ ಮೈಯನ್ನು ಮುಟ್ಟಿ ಹೋಗಿಲ್ಲ ಅವನು. ಯಾಕೆಂದ್ರೆ ಅವನಿಗೆ ಟೆನ್ಷನ್ನು, ಇವಳ ಮೈಯನ್ನು ನಾನು ಮುಟ್ಟಿದೆ ಅಂತಾದರೆ ನನಗೆ ಇವಳ ಪಾತಿವ್ರತ್ಯ ನನಗೆ ಎಲ್ಲಿ ದೋಷವನ್ನು ತಂದು ಕೊಟ್ಟಿತು ಅಂತ. ಸೂರ್ಯ ಕಣ್ಣು ಬಿಟ್ಟು ನೋಡಿಲ್ಲ ಇವಳನ್ನು. ಅಂತಹದ್ದ ಇವಳನ್ನು ಅರ್ಧ ಬಟ್ಟೆಯೊಳಗೆ ಅನಾಥರಂತೆ ಭೂಮಿಯೊಳಗೆ ಮಲಗಿಸಿ ಹೋಗ್ತಾ ಇದ್ದೇನಲ್ಲ, ಛೇ ಛೇ ಅಂತ ಹೇಳಿ ತಿರುಗಿ ಬರ್ತಾನೆ. ತಿರುಗಿ ಬಂದಾಗ ಅವಳು ನಿಶ್ಚಿಂತವಾಗಿ ಮಲಗಿದ್ದಾಳೆ. ಆ ಮಲಗಿದ್ದು ನೋಡ್ತಾನೆ. ನೋಡಿದ ಕೂಡ್ಲೇನೆ ಆಯ್ತು ಬಿಡು, ಸುಖವಾಗಿದ್ದಾಳಲ್ಲ, ಇನ್ನು ಇರೋ ಇರೋದು ಬೇಡ ಅಂತ ಹೊರಡ್ತಾನೆ. ಮುಂದೆ ಅಷ್ಟು ದೂರ ಹೋಗಿರ್ತಾನೆ. ಆದಿತ್ಯ ವಸವೋ ರುದ್ರ ಅಶ್ವಿನೋ ಸಮರುದ್ಗಣೋ ರಕ್ಷಂತು ತ್ವಾಂ ಮಹಾಭಾಗ್ಯೇ ಧರ್ಮೇಣಾಸಿ ಸಮಾವೃತ. ಎಲೆ ಏಕಾದಶ ಆದಿತ್ಯರೇ, ಅಷ್ಟ ವಸುಗಳೇ, ಏಕ ದ್ವಾದಶ ಆದಿತ್ಯರು, ಅಷ್ಟ ವಸುಗಳು, ಏಕಾದಶ ರುದ್ರರು, ಅಶ್ವಿ ದೇವತೆಗಳು, ಮರುತ್ತರು ಎಲ್ಲರೂ ಕೂಡ ನನ್ನ ಮಡದಿಯನ್ನು ರಕ್ಷಣೆಯನ್ನು ಮಾಡಿರಿಪಾ ಅಂತ ಹೇಳಿ ಕೈ ಮುಗಿದು ಎಲ್ಲ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಿ ಹೋಗ್ತಾನೆ. ಆ ಅಷ್ಟು ದೂರ ಹೋಗಿರ್ತಾನೆ. ಮತ್ತ ಆ ದಮಯಂತಿಯ ಪ್ರೀತಿ ಎಳೆದುಕೊಂಡು ಬಂದು ನಿಲ್ಲಸತ್ತೆ. ಇಲ್ಲಿ ಹತ್ತಿರ ಬರ್ತಾನೆ, ಕಲಿನ ಅಪಹೃತ ಜ್ಞಾನ. ಆ ಕಲಿ ಹಾಕಿ ಹಿಡಿದು ನಲನನ್ನು ಎಳಿತಾನೆ. ನಲ ಮತ್ತಷ್ಟು ದೂರ ಹೋಗ್ತಾನೆ. ಹೀಗೆ ಗತ್ವಾ ಗತ್ವಾ ನಲೋ ರಾಜ ಪುನರೇತಿ ಸಭಾಮು. ಮೇಲಿಂದ ಮೇಲಿಂದ ಬರ್ತಾನೆ ಹೋಗ್ತಾನೆ, ಬರ್ತಾನೆ ಹೋಗ್ತಾನೆ, ಬರ್ತಾನೆ ಹೋಗ್ತಾನೆ. ಹೋಗೋದಕ್ಕೆ ಮನಸ್ಸಿಲ್ಲ, ಇರುವುದಕ್ಕೆ ಒಪ್ಪಿಗೆ ಆಗ್ತಾ ಇಲ್ಲ. ಹೀಗೆ ಒದ್ದಾಡ್ತಾ ಇದ್ದಾನೆ, ಒದ್ದಾಡ್ತಾ ಇದ್ದಾನೆ, ಬಹಳ ದುಃಖವನ್ನು ಪಡ್ತಾನೆ. ಹೃದಯ ಸೀಳಿ ಹೋದಷ್ಟು ದುಃಖವಾಗ್ತಾ ಇದೆ. ದೋಲೇವ ಮುಹುರಾ ಯಾತಿ ಯಾತಿ ಚೈವ ಮುಹುರ್ಮುಹು ಅಪಕೃಷ್ಟಸ್ತು ಕಲಿನ ಮೋಹಿತ ಪ್ರಾದ್ರವನ್ನಲ. ಆಮೇಲೆ ಕಲಿ ವಿಚಾರವನ್ನು ಮಾಡ್ತಾನೆ, ಹೀಗಾದ್ರೆ ಉಪಯೋಗವಿಲ್ಲ ಅಂತ ತನ್ನ ಎಲ್ಲಾ ಶಕ್ತಿ ಸಾಮರ್ಥ್ಯಗಳನ್ನು ಹಾಕಿ ನಲ ಮಹಾರಾಜನನ್ನು ಗಟ್ಟಿಯಾಗಿ ಎಳಿತಾನೆ. ಹೇಳಿದಾಗ ಹೊರಟು ಹೋಗಿಬಿಡ್ತಾನೆ. ಜಗಾಮ ಚೈಕಾಂ ವನೇ ಶೂನ್ಯೇ ಭಾರ್ಯಾಂ ಉಪಸೃಜ್ಯ ಮೋಹಿತಃ ಅಪಕ್ರಾಂತೇ ನಲೇ ರಾಜನ್ ದಮಯಂತಿ ಗತಕ್ಲಮ ಆಬು ಅಬುಧ್ಯತ ವರಾರೋಹ ಸಂತ್ರಸ್ತಾ ವಿಜನೆ ವನೆ. ಸ್ವಲ್ಪ ಹೊತ್ತಾಯ್ತು, ಬೆಳಗಿನ ಜಾವ ನಾಲ್ಕೈದು ಗಂಟೆ ಆಗಿದೆ, ಆರು ಗಂಟೆ ಆಗಿದೆ. ಆಗ ಗಾಢವಾದ ನಿದ್ರೆ ಆಯಿತು. ನಿದ್ರೆಯೊಳಗೆ ಎಚ್ಚರವಾಯಿತು. ಎಚ್ಚರವಾಗಿ ನೋಡ್ತಾಳೆ, ಪಕ್ಕದೊಳಗೆ ನಲ ಇಲ್ಲ.
ಮೊಟ್ಟ ಮೊದಲಿಗೆ ತನ್ನ ನಿದ್ರೆಗೆ ಚೆನ್ನಾಗಿ ಬೈತಾಳೆ. ಇಷ್ಟು ದಿನ ಹತ್ತದ ನಿದ್ರೆ ಇವತ್ತು ಯಾಕೆ ಹತ್ತಿತ್ತು ಇದು? ಚೆನ್ನಾಗಿ ಬೈತಾಳೆ. ಹಾ ನಾಥ ಹಾ ಮಹಾರಾಜ ಹಾ ಸ್ವಾಮಿನ್ ಕಿಂ ಜಹಾಸಿ ಮಾಂ ಹಾ ಹತಾಸಿ ವಿನಷ್ಟಾಸ್ಮಿ ಭೀತಾಸ್ಮಿ ವಿಜನೇ ಮನೆ. ಹೇ ನಾಥ ಮಹಾರಾಜ, ಹೇ ಸ್ವಾಮಿ, ಯಾಕೋ ಮಹಾರಾಯ ನನ್ನನ್ನು ಬಿಟ್ಟು ಹೋಗ್ತಾ ಇದ್ದೀಯ? ಹಾಳಾಗಿ ಹೋಗೋದಿಲ್ವಾ ಈ ವನದೊಳಗೆ ನಾನು? ಅಲ್ಲೋ, ನೀನು ಧರ್ಮಜ್ಞ, ಹೆಂಡತಿಯನ್ನು ಬಿಡಬಾರದು ಅನ್ನೋ ಧರ್ಮ ನಿನಗೆ ಗೊತ್ತಿದೆ, ಸತ್ಯವಾಕ್ ಎಂದೆಂದಿಗೂ ಬಿಡುವುದಿಲ್ಲ ಅಂತ ಮಾತು ಕೊಟ್ಟಿದ್ದೀಯಾ. ಇಂಥ ಧರ್ಮವನ್ನು ತಿಳಿದವನು, ಸತ್ಯವಾಕಾದವನು ಯಾಕೆ ನನ್ನನ್ನು ಬಿಟ್ಟು ಹೋಗ್ತಾ ಇದೀಯಾ ನೀನು? ವಿಶೇಷತೋ ನಾಪಕೃತಃ, ನಾನೇನಾದರೂ ನಿನಗೆ ಮೋಸ ಮಾಡಿದ್ದರೆ, ಅನ್ಯಾಯ ಮಾಡಿದರೆ ಅವಶ್ಯವಾಗಿ ನೀನು ನನ್ನನ್ನು ಬಿಟ್ಟು ಹೋಗು, ನನಗೆ ಬಹಳ ದುಃಖವಿಲ್ಲ. ನಾನೇನು ನಿನಗೆ ಅನ್ಯಾಯ ಮಾಡಿದ್ದೇನೆ? ಇನ್ನೊಬ್ಬರಿಂದ ಮೋಸಕ್ಕೆ ಒಳಗಾದವನಾಗಿ ನೀನು ನನ್ನನ್ನು ಬಿಟ್ಟು ಹೋಗೋದು ಇದು ಎಂಥ ನ್ಯಾಯವಿದು ಅಂತ ಹೇಳಿ ಬಹಳ ದುಃಖ ಪಡ್ತಾಳೆ, ದುಃಖ ಪಡ್ತಾಳೆ, ಒದ್ದಾಡ್ತಾಳೆ, ಅಲ್ಲಿಂದ ಇಲ್ಲಿಂದ ಓಡಾಡ್ತಾಳೆ ಓಡಾಡ್ತಾಳೆ. ಕೊನೆ ಬೆಳಗ್ಗಿನ ಜಾವ ಐದೂವರೆ ಆರು ಗಂಟೆಯಿಂದ ಸಾಯಂಕಾಲದವರೆಗೆ ಓಡಾಡ್ತಾಳೆ ಓಡಾಡ್ತಾಳೆ, ಹುಡುಕ್ತಾಳೆ ಹುಡುಕ್ತಾಳೆ, ಎಲ್ಲಿ ಬೇಕಲ್ಲಿ ಹುಡುಕ್ತಾಳೆ, ಎಲ್ಲೂ ಸಿಗೋದಿಲ್ಲ. ಸಾಯಾಹ್ನೇ ವೃಕ್ಷ ಮೂಲೇಶು ಮಾಮ ಪಶ್ಯನ್ ಭವಿಷ್ಯಸಿ ತತಃ ತೀರ್ವ ಶೋಕಾರ್ತ ಪ್ರದೀಪ್ತೇವ ಚ ಮನ್ಯುನ. ಅಷ್ಟರೊಳಗೆ ಒಂದು ವೃಕ್ಷ ಕಾಣಿಸುತ್ತೆ. ಸಾಯಂಕಾಲ ಆರು ಗಂಟೆ ಆಗಿದೆ. ಏನ್ ಮಾಡ್ಬೇಕು ತೋಚ್ತಾ ಇಲ್ಲ, ಇನ್ನು ಈ ಕತ್ತಲದೊಳಗೆ ಹೇಗೆ ಹುಡುಕುವುದು ಅಂತ ಹೇಳಿ ಕುಸಿದು ಆ ಗಿಡದ ಕೆಳಗೆ ಕೂತ್ಕೊಳ್ತಾಳೆ. ಏನ್ ಮಾಡಬೇಕು ಅಂತ ಹೇಳಿ ಒದ್ದಾಡ್ತಾ ಇದ್ದಾಳೆ ಒದ್ದಾಡ್ತಾ ಇದ್ದಾಳೆ. ಆಗ ಉವಾಚ ಭೈಮೀ ನಿಶ್ವಸ್ಯ ರೋದಮಾನ ಪತಿವ್ರತ ಯಸ್ಯಾಭಿಶಾಪಾತ್ ದುಃಖಾರ್ತೋ ನೈಷ ನಂದಂತಿ ನೈಷದಃ ತಸ್ಯ ಭೂತಸ್ಯ ತದ್ದುಃಖ ತದ್ದುಃಖ ದುಃಖಮಭ್ಯಧಿಕಂ ಭವೇತ್. ಇವತ್ತು ನಲಮಹಾರಾಜ ಏನು ದುಃಖವನ್ನು ಅನುಭವಿಸ್ತಾ ಇದ್ದಾನೆ. ನಲಮಹಾರಾಜನಿಗೆ ಹೊಟ್ಟೆಗಿಲ್ಲ, ನಲಮಹಾರಾಜನಿಗೆ ನಿದ್ರೆ ಇಲ್ಲ, ನಲಮಹಾರಾಜನಿಗೆ ಬಂಧುಗಳಿಲ್ಲ, ನಲಮಹಾರಾಜನಿಗೆ ರಾಜ್ಯವಿಲ್ಲ, ನಲಮಹಾರಾಜನಿಗೆ ಹೆಂಡತಿ ಇಲ್ಲ. ಎಲ್ಲವನ್ನೂ ಬಿಟ್ಟು ಹಾಕಿ ಹೋಗಿ ಇವತ್ತೇನು ದುಃಖವನ್ನು ಅನುಭವಿಸ್ತಾ ಇದ್ದಾನೆ, ಆ ದುಃಖಕ್ಕಿಂತಲೂ ಕೋಟಿ ಪಟ್ಟು ಹೆಚ್ಚಿನ ದುಃಖ ಆ ದುಷ್ಟನಿಗೆ ಬಂದ ಹಾಕಲಿ. ಅವನು ನಮ್ಮನ್ನು ಬಿಟ್ಟು ಬಿಡುವಂತೆ, ನಮ್ಮನ್ನು ಬೇರ್ಪಡಿಸುವಂತೆ ಮಾಡಿದ್ದಾನೆ ಅಂತ ತಮಗೆ ಈ ದುರವಸ್ಥೆಯನ್ನು ತಂದುಕೊಟ್ಟ ಆ ಕಲಿ ಹಾಗೂ ರಾಜ, ಅರ್ಥಾತ್ ರಾಜ ಅಂತಂದ್ರೆ ನಲಮಹಾರಾಜನ ತಮ್ಮ, ಆ ಇಬ್ಬರಿಗೂ ಕೂಡ ಘೋರವಾದ ಶಿಕ್ಷೆಯನ್ನು, ಶಾಪವನ್ನು ಕೊಡ್ತಾ ಇದ್ದಾಳೆ. ತಸ್ಮಾತ್ ದುಃಖತರಂ ಪ್ರಾಪ್ಯ ಜೀವತು ಅಸುಖ ಜೀವಕಂ. ಅವನು ಬದುಕಿರಲಿ, ಸಾಯೋದು ಬೇಡವೇ ಬೇಡ, ಆದರೆ ಎಂದಿಗೂ ಸುಖವನ್ನು ಅನುಭವಿಸುವುದೇ ಬೇಡ ಅಂತ ಭಾರೀ ಘೋರವಾದ ಶಾಪವನ್ನು ಕೊಡ್ತಾ ಇದ್ದಾಳೆ. ಅನ್ವೇಷತಿ ಸ್ಮ ಭರ್ತಾರಂ ಮನೆ ಶ್ವಾಪದ ಸೇವಿತೆ. ಅನೇಕ ನಾಯಿ ನರಿ ಮೊದಲಾದವುಗಳಿಂದ ಸೇರಿಕೊಂಡಿರ್ತಕ್ಕಂಥ ಆ ವನದೊಳಗೆ ಧೈರ್ಯವನ್ನು ಮಾಡಿ ಹುಡುಕ್ತಾ ಇದ್ದಾಳೆ. ಹುಡುಕ್ತಾ ಇರುವಾಗ ಜಗ್ರಾಹ ಜಗರಗ್ರಾಹೋ ಮಹಾಕಾಯ ಕ್ಷುಧಾನ್ವಿತಃ ಸಾಗ್ರಸ್ಯ ಮಾನಾಗ್ರಾಹೇಣ ಶೋಕೇನ ಚ ಪರಿಜೀವಿತ. ಅದು ಹೀಗಾಗತ್ತೆ, ದುಃಖಗಳು ಬರುವುದಿಲ್ಲ, ಬರುವುದಕ್ಕೆ ಪ್ರಾರಂಭವಾಯಿತು ಅಂತಾದರೆ ಸುನಾಮಿ ಬಂದ ಹಾಗೆ ಬಂತ ಬರುತ್ತೆ, ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಅಪ್ಪಳಿಸಿಕೊಂಡು ಹೋಗುತ್ತೆ. ಹಾಗೆ ತನಗೆ ಸುಖವಾಗಿ ಇದ್ದಳು, ಸುಖವಾಗಿರುವಾಗ ರಾಜ್ಯ ಹೋಯಿತು, ಬಳಗದವರು ಹೋದರು, ಬಂಧುಗಳು ಹೋದರು, ಕೊನೆಗೆ ಗಂಡ ಇದ್ದಾನೆ ಎನ್ನುವ ಪೂರ್ಣವಾದ ಧೈರ್ಯವಿತ್ತು, ಅವನು ಬಿಟ್ಟು ಹೋದ. ಹುಡುಕ್ತಾ ಇದ್ದಾಳೆ, ಹುಡುಕ್ತಾ ಇದ್ದಾಳೆ. ಅಷ್ಟರೊಳಗೆ ಭಾರೀ ಹಸಿವೆಯಿಂದ ಸೇ ಕೂಡಿಕೊಂಡಿರ್ತಕ್ಕಂಥ ದೊಡ್ಡ ಅಜಗರ ಸರ್ಪ ದಮಯಂತಿಯನ್ನು ಹಿಡಿದು ಹಾಕಿ ಗಟ್ಟಿಯಾಗಿ ಕಾಲು ಹಿಡಿದಿದೆ. ಕಾಲು ಹಿಡಿದು ಆ ದಮಯಂತಿಯನ್ನು ನುಂಗಿ ಹಾಕ್ತಾ ಇದೆ, ಸಾವಕಾಶವಾಗಿ ನುಂಗ್ತಾ ಇದೆ. ನಾತ್ಮಾನಂ ಶೋಚತಿ ತಥಾ. ಭಾರಿ ವಿಚಿತ್ರ, ಮಹಾಭಾರತ ಬಹಳ ಸುಂದರವಾಗಿ ಹೇಳುತ್ತೆ ದಮಯಂತಿಯನ್ನು ಕುರಿತು ಹೇಳುವಾಗ. ಆ ಅಜಗರ ಸರ್ಪ ಮೊಣಕಾಲಿನವರೆಗೆ ನುಂಗಿ ಹಾಕಿದೆ. ಅಂತ ಪ್ರಸಂಗದೊಳಗೂ ಕೂಡ ತನ್ನ ಕಷ್ಟವನ್ನು ತಾನು ಯೋಚನೆಯನ್ನು ಮಾಡ್ತಾ ಇಲ್ಲ. ಕಿಂತು ಹಾನಾಥ ಮಾಮಿಹ ವನೆ ಗ್ರಸ್ಯಮಾನ ಮನಾಗಸಂ ಗ್ರಹಣೇ ನಾನೇನ ವಿಜನೆ ಕಿಮರ್ಥಂ ಅನುಧಾವಸಿ. ಹೇ ನಾಥ, ಏ ನಲಮಹಾರಾಜ, ನನ್ನನ್ನು ಈ ಏನೂ ಪಾಪ ಮಾಡದೇ ಇರ್ತಕ್ಕಂಥ ನನ್ನನ್ನು ಈ ಅಜಗರ ಸರ್ಪ ನುಂಗಿ ಹಾಕ್ತಾ ಇದೆ. ಈ ಅಜಗರ ಸರ್ಪವನ್ನು ಯಾರಾದರೂ ಕೊಂದು ಹಾಕಿದ್ರೆ ಹೇಗೆ, ಅಥವಾ ನಿನ್ನನ್ನು ನಾಳೆ ಬಂದು ಕಚ್ಚಿ ಹಾಕಿದ್ರೆ ಹೇಗೆ ಅದು ಅಂತ ಹೇಳಿ ದುಃಖವನ್ನು ಪಡ್ತಾ ಇದ್ದಾಳೆ. ಅಥವಾ ಈ ಅಜಗರ ಸರ್ಪ ನನ್ನನ್ನು ನುಂಗಿ ಹಾಕಿದ ಮೇಲೆ ನನ್ನ ಕಳೆದುಕೊಂಡ ನೀನು ನನ್ನನ್ನು ಎಷ್ಟು ನೆನೆಸ್ಲಿಕ್ಕಿಲ್ಲ, ನೀನು ಎಷ್ಟು ದುಃಖವನ್ನು ಪಡ್ಲಿಕ್ಕಿಲ್ಲ ಅಂತ ಹೇಳಿ ಆ ನಲಮಹಾರಾಜನ ಬಗ್ಗೆನೇ ದುಃಖವಾಗಿದೆ ಹೊರತು ತನ್ನ ಬಗ್ಗೆ ದುಃಖವಾಗ್ತಾ ಇಲ್ಲ. ಬಹಳ ಕಣ್ಣೀರಿಡ್ತಾ ಇದ್ದಾಳೆ, ಏನ್ ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ. ಬೃಹದಶ್ವವಾಚ ಕಶಮಂ ರಾಜಶಾರ್ದೂಲ ನಾಶಯಿಷ್ಯತಿ ತೇನಗ. ಅಷ್ಟರೊಳಗೆ ಅಜಗರ ಸರ್ಪ ಟೊಂಕದವರೆಗೆ ನುಂಗಿ ಹಾಕಿಬಿಟ್ಟಿದೆ. ಚೀರ್ತಾ ಇದ್ದಾಳೆ, ರಕ್ಷಣೆಯನ್ನು ಮಾಡಿಪ್ಪ ಯಾರಾದರೂ ಅಂತೇಳಿ. ತಾಂತು ಕಶ್ಚಿನ್ ಮೃಗವ್ಯಾಧೋ ವಿಚರನ್ ಗಹನೇ ವನೆ ಅಕ್ರಂದ ಮಾನಾಂ ಸಂಶ್ರುತ್ಯ ಜವೇನಾಭಿಸಸಾರಃ. ಅಷ್ಟರೊಳಗೇನೆ ಒಬ್ಬ ಮೃಗವ್ಯಾಧ ಬೇಡರವ ಎಲ್ಲೋ ದೂರದಲ್ಲಿ ಇರ್ತಾನೆ, ಅವನಿಗೆ ಕೇಳಿಸ್ತು ಕಿವಿಗೆ, ಯಾರೋ ಹೆಣ್ಣು ಕೂಗ್ತಾ ಇದ್ದಾಳೆ, ಚೀರ್ತಾ ಇದ್ದಾಳೆ ಅಂತ ಕಿವಿಗೆ ಬಿತ್ತು. ಕಿವಿಗೆ ಬಿದ್ದ ಕ್ಷಣಕ್ಕೇನೆ ಓಡಿ ಬಂದ. ತ್ವರಮಾಣೋ ಮೃಗವ್ಯಾಧ ಸಂಚರನ್ ಗಹನೆ ಮನೆ, ಓಡಿ ಬಂದ. ಸಮಭಿಕ್ರಮ್ಯ ವೇಗೇನ ಸತ್ವರಸ ವನೇಚರಃ. ಅವನು ದೂರದಲ್ಲಿ ಓಡಿ ಬಂದು ಈ ಸರ್ಪವನ್ನು ಹುಡುಕಿ ಏನಾಗ್ತಾ ಇದೆ ಅಂತ ನೋಡುವುದರೊಳಗೇನೆ ಎದೆವರೆಗೆ ಅವಳು ನುಂಗಿ ಹೋಗಿಬಿಟ್ಟಿದ್ದಾಳೆ. ಕೇವಲ ಕುತ್ತಿಗೆ ಮಾತ್ರ ಉಳಿದಿದೆ, ಹೊರಗೆ ಚೀರ್ತಾ ಇದ್ದಾಳೆ. ಅಷ್ಟು ಆಗ್ತಾ ಇರುವಾಗ ಆ ಅಜಗರ ಸರ್ಪದ ಏನು ಅಂತಂದ್ರೆ, ಹೊಟ್ಟೆಯಲ್ಲಿ ಇರುವವರೆಗೂ ಕೂಡ, ಅಂದ್ರೆ ಪೂರ್ಣ ನುಂಗಿದಾಗಲೂ ಜೀವ ತಾನು ಬದುಕಿರ್ತಾನೆ, ಶ್ವಾಸೋಚ್ಛ್ವಾಸವನ್ನು ಮಾಡ್ತಾ ಬದುಕಿರ್ತಾನೆ.
ಆ ಅಜಗರ ಸರ್ಪದ ಒಂದು ವಿಶೇಷತೆ ಏನು ಅಂತಂದ್ರೆ, ತಿಂದ ಮೇಲೆ ಅದು ಪ್ರಾಣಿಯನ್ನೇ ತಿನ್ನಲಿ, ಮನುಷ್ಯನನ್ನೇ ತಿನ್ನಲಿ, ಯಾರನ್ನೇ ತಿನ್ನಲಿ, ತಿಂದ ಮೇಲೆ ನೇರವಾಗಿ ಬಡ ಬಡ ಹೋಗ್ಲಿಕ್ಕೆ ಬರುವುದಿಲ್ಲ. ಸಾವಕಾಶ ಹೋಗಿ ಒಂದು ದೊಡ್ಡದಾದ ಗಿಡಕ್ಕೆ ಸುತ್ತಿಕೊಳ್ಳುತ್ತೆ. ಸುತ್ತಿಕೊಂಡಾಗ ಒಳಗಿರ್ತಕ್ಕಂಥ ಜೀವ ಶರೀರ ಅದು ಮುರಿದು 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 ಹೋಗತ್ತೆ. ಆಗ ಅದು ಏನಂತಾರೆ, ಜೀರ್ಣವಾಗಿ ಅಜಗರ ಸರ್ಪಕ್ಕೆ ಹೊಟ್ಟೆ ತುಂಬತ್ತೆ. ಅದು ಗಿಡಕ್ಕೆ ಸುತ್ತಿಕೊಳ್ಳುವವರೆಗೂ ಕೂಡ ಒಳಗಿದ್ದವನು ಬದುಕಿದ್ದಾನೆ, ಸೇಫ್ ಇದ್ದಾನೆ ಅಂತ ಅರ್ಥ. ಹಾಗಾಗಿ ಇಲ್ಲಿವರೆಗೆ ಹೋಗಿದ್ದರೂ ಕೂಡ ಅವಳು ಬದುಕಿರ್ತಾಳೆ. ಅದನ್ನು ನೋಡಿದ ನೋಡಿದವನೇನೆ ಆಗಿಂದಾಗಲೇ ತನ್ನಲ್ಲಿರತಕ್ಕಂಥ ಖಡ್ಗವನ್ನು ತೆಗೆದುಕೊಂಡು ಮುಖೇತಂ ಪಾಟಯಾಮಾಸ ಶಸ್ತ್ರೇಣ ನಿಶಿತೇನ ಚ, ನಿಶಿತವಾದ ಒಂದು ಬಾಣ, ಆ ಬಾಣವನ್ನು ಎರಡು ಬಾಯಿಗೆ ಚುಚ್ಚುತ್ತಾನೆ, ಖಡ್ಗದಿಂದ ಹೊಟ್ಟೆಯನ್ನು ಹರಿತಾನೆ. ಹೊಟ್ಟೆಯನ್ನು ಹರಿದು ನಿರ್ವಿಚೇಷ್ಟಂ ಭುಜಂಗಂ ತಂ ವಿಷ ವಿಷಸ್ಯ ಮೃಗಜೀವಿನಃ. ಅವನಿಗೇನು ಬೇಟೆಗಾರ, ಅವನಿಗೆ ಗೊತ್ತಿತ್ತು ಹೇಗೆ ಮಾಡೋದ್ರಿಂದ ಆ ಅಜಗರ ಸರ್ಪ ಸಾಯತ್ತೆ ಅಂತೇಳಿ ತಕ್ಷಣದೊಳಗೆ ಅದನ್ನು ಕೊಂದು ಹಾಕಿದ. ಕೊಂದು ಹಾಕಿದ ಮೇಲೆ ಇವಳನ್ನು ಹೊರಗೆ ತೆಗೆದ. ಹೊರಗೆ ಬಂದು ಹೊರಗೆ ಬಂದ ಮೇಲೆ ತನ್ನ ಕೈಯಲ್ಲೇ ನೀರಿತ್ತು, ನೀರು ಕೊಟ್ಟ. ಆ ನೀರಿನಿಂದ ತನ್ನ ಮೈಯನ್ನೆಲ್ಲ ಸ್ವಚ್ಛ ಮಾಡ್ಕೋತಾಳೆ. ಸಮಾಶ್ವಾಸ್ಯ, ಅವಳನ್ನು ಆಶ್ವಾಸನ ಮಾಡಿ ಸಮಾಧಾನ ಪಡ್ತಾಳೆ. ಏನು ಇನ್ನೇನು ಚಿಂತೆ ಮಾಡಬೇಡ, ನಾನಿದ್ದೇನೆ ಅಂತ ಹೇಳಿದ. ಸ್ವಲ್ಪ ತಿನ್ಲಿಕ್ಕೆ ಕೊಟ್ಟ. ಕೃತ ಆಹಾರಂ, ಅವಳು ಬೆಳಗ್ಗಿನಿಂದ ನಡೆದು ನಡೆದು ಸುಸ್ತಾಗಿತ್ತು ಪಾಪ, ಆಹಾರ ತಿನ್ ತಿಂದು. ಕಸ್ಯತ್ವಂ ಮೃಗಶಾವಾಕ್ಷಿ ಕಥಂ ಚಾಸ್ಯ ಗತಾವನಂ, ಯಾರೇ ನೀನು, ಇಲ್ಯಾಕೆ ಬಂದಿದ್ದಿ ವನದೊಳಗೆ, ಯಾರಿಲ್ಲಲ್ಲ ಅಂತ ಕೇಳಲಿಕ್ಕೆ ಶುರು ಮಾಡಿ. ಅತಚೇದಂ ಮಹತ್ಕರ್ತಂ ಪ್ರಾಪ್ತವಸ್ಯ ಭಾಮಿನಿ ದಮಯಂತಿ ತಥಾ ತೇನ ಪೃಚ್ಛಮಾನ ವಿಷಾಂಪತೆ. ಪಾಪ ನನಗೆ ಬದುಕು ಕೊಟ್ಟಿದ್ದಾನೆ, ಜೀವ ಕೊಟ್ಟಿದ್ದಾನೆ ಅಂತ ವಿಶ್ವಾಸದಿಂದ ತಾನು ತನ್ನ ಎಲ್ಲವನ್ನು ಹೇಳ್ತಾಳೆ. ಸರ್ವಮೇತದ್ಯಥಾವೃತ್ತಂ ಆಚಚಕ್ಷ ಸ ಭಾರತ. ತಾ ಎಲ್ಲ ಕಥೆಯನ್ನು ಹೇಳಿದ್ದ. ನಾವು ಸುಖವಾಗಿದ್ವಿ, ನಾನು ದಮಯಂತಿ, ನಲಮಹಾರಾಜ, ಜೂಜಾಟವಾಯಿತು. ಜೂಜಾಟದೊಳಗೆ ಎಲ್ಲವನ್ನು ಕಳೆದುಕೊಂಡ. ಕಳೆದುಕೊಂಡಾದ್ಮೇಲೆ ಬಳಗದವರು ಹೋದ್ರು, ಬಂದು ಹೋಯ್ತು, ಆ ಹಣ ಹೋಯ್ತು, ಐಶ್ವರ್ಯ ಹೋಯ್ತು, ಹೊರಗೆ ಬಂದ್ವಿ, ಅವನು ಉಟ್ಟ ಬಟ್ಟೆ ಹೋಯ್ತು. ಕೊನೆಗೆ ನಿನ್ನೆಯ ದಿನ ನನ್ನ ಬಟ್ಟೆಯನ್ನು ಅರ್ಧ ಕತ್ತರಿಸಿ ತಾನು ಪುಣ್ಯಾತ್ಮ ಉಟ್ಕೊಂಡು ಎಲ್ಲೋ ಹೋಗಿಬಿಟ್ಟಿದ್ದಾನೆ, ಅವನನ್ನು ಹುಡ್ಕೋತ ಹೊರಟಿದ್ದೀನಿ ಅಂತ ಹೇಳ್ತಾನೆ. ಆಗ ಅವನು ಲಕ್ಷ್ಯ ಕೊಟ್ಟ. ತಾಮ್ ಅರ್ಧವಸ್ತ್ರ ಸಂವೀತಾಂ, ಅರ್ಧವಸ್ತ್ರದಲ್ಲಿ ಸಿಕ್ಕಿರುವ ಪೀನಶ್ರೋಣಿ ಪಯೋಧರಂ ಸುಕುಮಾರಾನ್ ಅನವದ್ಯಾಂಗಿ, ಬಹಳ ಚಲುವೆಯಾದ ಪೂರ್ಣಚಂದ್ರ ನಿಭಾನ್ನಾಂ, ಚಂದ್ರನಂತೆ ನಿರ್ಮಲವಾದ ಮುಖವುಳ್ಳ, ಸುಂದರವಾದ ಕಣ್ಣುಗಳುಳ್ಳ, ಮಧುರ ಭಾಷಿಣಿ, ಬಹಳ ಸುಂದರವಾದ ಪ್ರೀತಿಯಿಂದ ಮಾತನಾಡುವ ಆ ದಮಯಂತಿಯನ್ನು ಲಕ್ಷ್ಯಯಿತ್ವ ಚೆನ್ನಾಗಿ ನೋಡಿದ ಮೃಗವ್ಯಾಧ ಕಾಮಸ್ಯ ವಶಮೇಯಿವಾನ್. ಅವನ ತಲೆ ಕೆಟ್ಟು ಹೋಯಿತು, ಕಾಮಮೋಹಿತನಾದ. ತಾಮದಶ್ಲಕ್ಷಣಯ ವಾಚ ಲುಬ್ಧಕೋ ಮೃದಪೂರ್ವಯ, ತನಗೆ ಜೀವ ಕೊಟ್ಟಿದ್ದಾನೆ ಅಂತ ಹೇಳಿ, ಬದುಕು ಕೊಟ್ಟಿದ್ದಾನೆ ಅಂತ ಹೇಳಿ ಸ್ವಲ್ಪ ಮಾತನಾಡುವುದರಿಂದ ಆ ಬದುಕು ಕೊಟ್ಟವನ ಮನಸ್ಸೇ ಕೆಟ್ಟು ಹೋಯಿತು. ಇವಳ ಮೇಲೆ ಕಣ್ಣು ಹಾಕಿದ. ಸಾಂತ್ವಯಾಮಾಸ ಕಾಮಾರ್ಥ, ತದ್ಬುದ್ಧ್ಯತ ಭಾಮಿನಿ, ಚೆನ್ನಾಗಿ ಅವಳನ್ನು ಸಮಾಧಾನವನ್ನು ಪಡಿಸ್ತಾ ಇರುವಾಗಲೇನೆ ಅವಳಿಗೆ ಗೊತ್ತಾಯ್ತು. ಗೊತ್ತಾದ ಕೂಡಲೇನೆ ದಮಯಂತ್ಯಪಿ ತಂ ದುಷ್ಟಂ ಉಪಲಭ್ಯ ಪತಿವ್ರತ ತೀವ್ರ ರೋಷ ಸಮಾವಿಷ್ಟ ಪ್ರಜಜ್ವಾಲೇವ ಮನ್ಯುನ. ಭಾರೀ ಸಿಟ್ಟು ಬಂತು. ಆ ಸಿಟ್ಟಿನಿಂದ ಅವನನ್ನು ಕಣ್ಣೆತ್ತಿ ನೋಡ್ತಾ ಇದ್ದಾಳೆ. ಸತು ಪಾಪಮತಿ ಕ್ಷುತ್ರ ಪ್ರದರ್ಶಯಿತು ಮಾತರ ದುರ್ಧರ್ಷಾಂ ತರ್ಕಯಾಮಾಸ ದೀಪ್ತಾಗ್ನಿ ಶಿಖಾಮಿವ ದಮಯಂತೀತು ದುಃಖಾತ್ತ ಪತಿ ರಾಜ್ಯ ವಿನಾಕೃತ. ಪತಿ ಹೋದ, ರಾಜ್ಯ ಹೋದ, ಏನು ಇಲ್ಲವೇ ಇಲ್ಲ. ಅತೀತ ವಾಕ್ಪಥೇ ಕಾಲೇ ಶಶಾಪೈನಂ ವೃಷಾಕಿಲ. ಈಗ ನನ್ನ ಕೈಯಲ್ಲಿ ರಾಜ್ಯವಿಲ್ಲ, ರಾಷ್ಟ್ರವಿಲ್ಲ, ಪತಿ ಇಲ್ಲ, ಯಾರೂ ಇಲ್ಲ. ಈಗ ನನ್ನ ಕೈಯಲ್ಲಿರೋದು ಪಾತಿವ್ರತ್ಯ, ಅದರ ಪುಣ್ಯ ಮಾತ್ರ ಅಂತ ವಿಚಾರವನ್ನು ಮಾಡಿ ಆ ಕ್ಷಣಕ್ಕೆ ಅವನಿಗೆ ಶಾಪವನ್ನು ಕೊಡ್ತಾ ಇದ್ದಾಳೆ. ಅತಾಹಂ ನೈಷಧಾಧನ್ಯಂ ಮನಸಾಪಿ ನ ಚಿಂತೆಯೇ. ನಾನು ನಲಮಹಾರಾಜನನ್ನು ಬಿಟ್ಟು ಬೇರೆ ಯಾರನ್ನಾದರೂ ಮನಸ್ಸಿನಿಂದ ವಿಚಾರ ಮಾಡಿದ್ದಿಲ್ಲ ಅಂತಾಗಿದ್ದರೆ, ನಲಮಹಾರಾಜನನ್ನೇ ವಿಚಾರ ಮಾಡಿದ್ದೆ ಅಂತಾಗಿದ್ದರೆ, ಆ ನನ್ನ ಸತ್ಯದಿಂದ, ಆ ನನ್ನ ಧರ್ಮದಿಂದ, ಆ ನನ್ನ ಪಾತಿವ್ರತ್ಯದಿಂದ ಇವನು ಈ ಕ್ಷಣಕ್ಕೇನೆ ಸುಟ್ಟು ಭಸ್ಮನಾಗಿ ಸತ್ತು ಬೀಳಲಿ. ಶಾಪ ಕೊಡು. ಉಕ್ತ ಮಾತ್ರೇತು ವಚನೆ ತಯಾ ಸಮೃಗಜೀವಿನಃ ವ್ಯಸು ಪಪಾತ ಮೇದಿನ್ಯಾಂ ಅಗ್ನಿದಗ್ಧ ಯುವದ್ರುಮಃ. ನಿಗಿ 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 ಕೆಂಡದ ಮೇಲೆ ಹಾರಿ ಹೋಗ್ತಾ ಇರುವಂತಹ ಹುಳ ಹೇಗೆ ಕ್ಷಣದೊಳಗೆ ಸುಟ್ಟು ಭಸ್ಮವಾಗಿ ತೆಳಗೆ ಬೀಳಬೇಕು, ಹಾಗೆ ಇವಳ ಮಾತಿನ ಬಲದಿಂದ, ಮಾತಿನ ಪ್ರಭಾವದಿಂದ ಅವನು ಆ ಕ್ಷಣಕ್ಕೇನೆ ಸುಟ್ಟು ಭಸ್ಮನಾಗಿ ಸತ್ತು ಬಿದ್ದ ಎಂಬುದಾಗಿ ತಿಳಿಸ್ತಾರೆ. ಹೀಗೆ ಒಂದೊಂದು ಗುಣದ ಮಹತ್ವ, ಈ ಮಹತ್ವ, ಈ ಪ್ರಾಶಸ್ತ್ಯ, ಈ ಶಕ್ತಿ ಇದೆ ಅಂತ ಗೊತ್ತಿರೋಣದ್ರಿಂದಲೇನೆ ನಳಮಹಾರಾಜ ಬಿಟ್ಟು ಹೋಗುವ ಧೈರ್ಯವನ್ನು ಮಾಡಿದ. ನನ್ನ ಹೆಂಡತಿಗೆ ಏನೂ ಆಗುವುದಿಲ್ಲ ಅಂತ ನಿಶ್ಚಯವಿಟ್ಟುಕೊಂಡು ಬಿಟ್ಟುಕೊಟ್ಟ. ಆ ರೀತಿಯಾಗಿಯೇನೆ ಆಪತ್ತು ಬಂತು. ಆ ಆಪತ್ತನ್ನು ಕೂಡ ದಮಯಂತಿ ತಾನು ಪರಿಹಾರವನ್ನು ಮಾಡಿಕೊಳ್ತಾಳೆ. ಬೃಹದಶ್ವವಾಚ ಸಾ ನಿಹತ್ಯ ಮೃಗವ್ಯಾಧಂ ಪ್ರತಸ್ಥೆ ಕಮಲೇಕ್ಷಣ. ಕಮಲದಂಥ ಸುಂದರವಾದ ಕಣ್ಣುಗಳುಳ್ಳ ಆ ದಮಯಂತಿ ಅಲ್ಲಿಂದ ವನಂ ಪ್ರತಿಭಯಂ ಶೂನ್ಯಂ ಚಿಲ್ಲಿಕಾ ಗಣನಾದಿತಂ, ಅನೇಕ ಪಶು ಪಕ್ಷಿಗಳಿಂದ ಕೂಡಿರ್ತಕ್ಕಂತಹ ವನದೊಳಗೆ ತಾನು ನಡೀತಾ ನಡೀತಾ ಹೋಗ್ತಾ ಇದ್ದಾಳೆ. ಅಷ್ಟು ಹೋಗ್ತಾ ಇರುವಾಗ ಹ್ಯೂತಶೋಧ ದೃಶೇ ಚಾತ್ರ ವಿದರ್ಭಾಧಿಪ ನಂದಿನಿ, ಅನೇಕ ಜನರ ಸಾರ್ಥ ಹೊರಟಿತ್ತು. ನೋಡಿದ್ರು, ಸಮಾಧಾನವಾಯಿತು. ಹಾಗಾದರೆ ಈ ಸಾರ್ಥದ ಜೊತೆಗೆ ನಾನು ಇದ್ದರೆ ನಾನು ಸೇಫಾಗಿರ್ತೇನೆ ಅಂತ ವಿಚಾರವನ್ನು ಮಾಡಿ ಆ ಸಾರ್ಥದ ರಾಜನ ಜೊತೆಗೆ ಮಾತನಾಡೋದಕ್ಕಾಗಿ ದಮಯಂತಿ ತಾನು ಹತ್ತಿರದಲ್ಲಿ ಹೋಗ್ತಾಳೆ ಎಂಬುದಾಗಿ ತಿಳಿಸ್ತಾ, ಹೀಗೆ ದೇವರು ಅನೇಕ ತರಹದಿಂದ ಬಂದ ಕಷ್ಟಗಳನ್ನು, ಭಕ್ತರಿಗೂ ಕಷ್ಟಗಳನ್ನು ಕೊಡ್ತಾನೆ. ಬಂದ ಕಷ್ಟಗಳನ್ನು ಅವರು ಮಾಡಿಟ್ಟ ಪುಣ್ಯದ ಪ್ರಭಾವದಿಂದ ಆ ಸ್ವಯಂ ಭಗವಂತ ತಾನೇ ಪರಿಹಾರ ಮಾಡಿಸ್ತಾನೆ. ಈ ಕಾರಣಕ್ಕಾಗಿ ಆದರೂ ನಾನಾ ವಿಧವಾದ ವಿಶಿಷ್ಟ ರೀತಿಯಾದ ಪುಣ್ಯಗಳನ್ನು ನಾವು ಮಾಡಿಟ್ಟುಕೊಂಡಿರಬೇಕು ಎಂಬುದಾಗಿ ಈ ಭಾಗದಿಂದ ನಾವು ತಿಳಿಯಬಹುದು. ಧರ್ಮರಾಜ, ನೀನು ಎಚ್ಚರದಲ್ಲಿಟ್ಟುಕೋ, ನೀನೊಂದು ತಿಳಿದುಕೊಂಡು ಏನು ಅಂತಂದ್ರೆ, ನನ್ನಷ್ಟು ಕಷ್ಟ ಯಾರು ಪಟ್ಟಿರಲಿಲ್ಲ, ನನಗೇ ಬಹಳ ಕಷ್ಟ ಬಂದಿದೆ ಅಂತ ನೀನು ಊಹೆ ಮಾಡಿದಿ. ನಿಮ್ಮಪ್ಪನಷ್ಟು ಕಷ್ಟ ನಲಮಹಾರಾಜ ಪಟ್ಟಿದ್ದಾನೆ. ಹೆಂಡತಿಗೂ ಕಷ್ಟವಾಗಿದೆ, ಸಭೆಯಲ್ಲಿ ಆಗಿಲ್ಲ. ಆದರೆ ಇವತ್ತು ಹೆಂಡತಿ ನಿಮ್ಮ ಈ ನಾಲ್ಕು ಜನ ಐದು ಜನ ಪತಿಯರ ಮಧ್ಯದೊಳಗೆ ಸೇಫ್ ಆಗಿದ್ದಾಳೆ. ಅಲ್ಲಿ ಇರುವ ಒಬ್ಬ ಪತಿ ನಲಮಹಾರಾಜ ದಮಯಂತಿಯನ್ನು ಬಿಟ್ಟು ಹೋದ. ಆ ದಮಯಂತಿ ಹೇಗೆ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾಳೆ ನೋಡು. ಹಾಗಾಗಿ ಈ ಹಿರಿಯ ದೊಡ್ಡದಾದ ಕಷ್ಟಗಳನ್ನು ನೀನು ಸ್ವಲ್ಪ ಮೆಲುಕು ಹಾಕು, ಆಗ ನಿನಗೆ ಒಂದು ಮನವರಿಕೆ ಆಗತ್ತೆ. ದೇವರು ನನಗೆ ಅತ್ಯಲ್ಪದರೊಳಗೆ ಪಾರು ಮಾಡಿದ್ದಾನೆ, ಎಷ್ಟು ಸುಖವಾಗಿಟ್ಟಿದ್ದಾನಲ್ಲ ಎನ್ನುವ ಭಾವನೆ ಬರ್ತದೆ. ಅದನ್ನು ಚಿಂತನೆಯನ್ನು ಮಾಡು, ಸುಖವಾಗಿ ಜೀವನವನ್ನು ಮಾಡ್ತೀಯಾ ಎಂಬುದಾಗಿ ಬೃಹದಶ್ವರ ತಿಳಿಸ್ತಾರೆ. ಆಗ ಬೃಹದಶ್ವರಿಗೆ ಧರ್ಮರಾಜ ಮತ್ತೆ ಪ್ರಶ್ನೆಯನ್ನು ಮಾಡ್ತಾನೆ. ಹಾಗಾದ್ರೆ ನಲಮಹಾರಾಜನ ವೃತ್ತಾಂತವೇನಾಯಿತು? ದಮಯಂತಿ ಎಲ್ಲಿಗೆ ಹೋಗಿ ಸೇರ್ತಾಳೆ ಮುಂದೆ? ನಲಮಹಾರಾಜನನ್ನು ಹೋಗಿ ಕೂಡ್ತಾಳೋ, ಅಥವಾ ತನ್ನ ತಂದೆ ಮನೆಗೆ ಹೋಗ್ತಾಳೋ, ಅಥವಾ ಸಾರ್ಥದ ಜೊತೆಗೇನೆ ಅಲ್ಲಿ ಇಲ್ಲಿ ಅಲೆದಾಡ್ತಾ ತನ್ನ ಜೀವನವನ್ನು ಕೊನೆ ಕಾಣಿಸ್ತಾಳೋ ಹೇಗೆ ಅಂತ ಕೇಳಿದಾಗ ಮುಂದಿನ ಎಲ್ಲ ಕಥಾನಕವನ್ನು ಕೂಡ ಪುನಃ ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವ್ಯ ಪುಣ್ಯಂ ತದಾಪ್ನೋತ್ ಗುರುರ್ಮಮ. ಶ್ರೀಕೃಷ್ಣಾರ್ಪಣ.